ತರುಬಿ ಹೋಗುವವನ ಕರುಬಿ ಮಾಡುವುದೇನು ಎಂಬ ಈ ಕನ್ನಡ ಗಾದೆಮಾತಿನ ವಿಸ್ತರಣೆ ಹೀಗಿದೆ. ಗಾದೆಮಾತು: ತರುಬಿ ಹೋಗುವವನ ಕರುಬಿ ಮಾಡುವುದೇನು? ತರುಬಿ ಹೋಗುವವನ ಕರುಬಿ ಮಾಡುವುದೇನು? ಪದಗಳ ಅರ್ಥ: ತರುಬಿ ಹೋಗುವವನು, ತರುಬು ಎಂದರೆ ಬೇಗನೆ ಹೋಗುವುದು, ಆತುರದಿಂದ ಹೋಗುವುದು ಅಥವಾ ಅಲ್ಲಿಂದ ನಿರ್ಗಮಿಸುವುದು. ಇಲ್ಲಿ ಬೇಗನೆ ಹೊರಟು ಹೋಗುವ ಅಥವಾ ತಾನು ಮಾಡುವ ಕೆಲಸವನ್ನು ಪೂರ್ತಿ ಮಾಡಿ ಬೇಗ ಹೊರಡುವ ಉದ್ದೇಶವಿರುವ ವ್ಯಕ್ತಿ. ಕರುಬಿ ಅಸೂಯೆ, ಹೊಟ್ಟೆಕಿಚ್ಚು, ದ್ವೇಷ ಅಥವಾ ಕೋಪ. ಮಾಡುವುದೇನು, ಏನು ಪ್ರಯೋಜನ ಅಥವಾ ಅದರಿಂದೇನು ಲಾಭ? ಭಾವಾರ್ಥ: ಬೇಗನೆ ಅಲ್ಲಿಂದ ಹೊರಟು ಹೋಗುವ ಅಥವಾ ಆ ಸ್ಥಳದಲ್ಲಿ ಹೆಚ್ಚು ಕಾಲ ಉಳಿಯುವ ಉದ್ದೇಶವಿಲ್ಲದ ವ್ಯಕ್ತಿಯ ಮೇಲೆ ಅಸೂಯೆ ಪಡುವುದರಿಂದ ಅಥವಾ ದ್ವೇಷ ಸಾಧಿಸುವುದರಿಂದ ಯಾವುದೇ ಪ್ರಯೋಜನವಿಲ್ಲ. ವಿಸ್ತರಣೆ ಮತ್ತು ತಾತ್ಪರ್ಯ. ಈ ಗಾದೆಮಾತು ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿ ಒಂದು ಸ್ಥಾನದಲ್ಲಿ, ಹುದ್ದೆಯಲ್ಲಿ ಅಥವಾ ಒಂದು ನಿರ್ದಿಷ್ಟ ಪರಿಸರದಲ್ಲಿ ಅಲ್ಪಾವಧಿಗೆ ಮಾತ್ರ ಇರುವಾಗ ಅಥವಾ ಬೇಗನೆ ಅಲ್ಲಿಂದ ನಿರ್ಗಮಿಸುವ ಸಂದರ್ಭದಲ್ಲಿ ಬಳಸಲಾಗುತ್ತದೆ. 1. ನಿರರ್ಥಕ ಅಸೂಯೆ. ಒಬ್ಬನು ನಾಳೆ ಅಥವಾ ಕೆಲವೇ ದಿನಗಳಲ್ಲಿ ಆ ಸ್ಥಳವನ್ನು ಬಿಟ್ಟು ಹೋಗುತ್ತಾನೆ ಎಂದಾದರೆ ಅವನ ಬೆಳವಣಿಗೆಯ ಬಗ್ಗೆ, ಸಂಪಾದನೆಯ ಬಗ್ಗೆ ಅಥವಾ ಸ್ಥಾನದ ಬಗ್ಗೆ ಹೊಟ್ಟೆಕಿಚ್ಚು ಪಡುವುದು ವ್ಯರ್ಥ. ಏಕೆಂದರೆ ಆ ಸ್ಥಾನ, ಸಂಪತ್ತು ಅಥವಾ ಗೌರವವು ಹೆಚ್ಚು ಕಾಲ ಉಳಿಯುವುದಿಲ್ಲ. ಹಾಗಾಗಿ ಅಸೂಯೆ ಪಡುವವನಿಗೆ ಯಾವುದೇ ರೀತಿಯಲ್ಲೂ ಲಾಭವಿಲ್ಲ. 2. ಕಾಲಕ್ಷೇಪ. ಬೇಗನೆ ಹೊರಟು ಹೋಗುವವನೊಂದಿಗೆ ದ್ವೇಷ ಕಟ್ಟಿಕೊಂಡರೆ ಅಥವಾ ಅವನ ಬಗ್ಗೆ ಕೆಟ್ಟದ್ದನ್ನು ಬಯಸಿದರೆ ಅದು ಸಮಯ ಮತ್ತು ಶಕ್ತಿಯ ವ್ಯರ್ಥವಾಗುತ್ತದೆ. ಆ ವ್ಯಕ್ತಿ ಹೊರಟು ಹೋದ ನಂತರ ಆ ದ್ವೇಷಕ್ಕೆ ಬೆಲೆಯೇ ಇರುವುದಿಲ್ಲ. 3. ಶಾಶ್ವತವಲ್ಲದ ಸಂಬಂಧ, ಸ್ಥಾನ. ಜೀವನದಲ್ಲಿ ಅಥವಾ ವ್ಯವಹಾರದಲ್ಲಿ ಕೆಲವು ಸಂಬಂಧಗಳು, ಸ್ಥಾನಮಾನಗಳು ತಾತ್ಕಾಲಿಕವಾಗಿರುತ್ತವೆ. ಅಂತಹ ತಾತ್ಕಾಲಿಕ ವಿಷಯಗಳಿಗಾಗಿ ದೀರ್ಘಾವಧಿಯ ದ್ವೇಷ ಸಾಧಿಸುವುದು ಅಥವಾ ಮನಸ್ಸನ್ನು ಕೆಡಿಸಿಕೊಳ್ಳುವುದು ಸರಿಯಲ್ಲ. ಶಾಶ್ವತವಾದ ವಿಷಯಗಳ ಕಡೆಗೆ ಗಮನ ಕೊಡಬೇಕು. ಸಾರಾಂಶವಾಗಿ, ಅಲ್ಪಾವಧಿಗೆ ಇರುವ ಅಥವಾ ದೂರವಾಗುವ ವ್ಯಕ್ತಿಗಳ ಕುರಿತು ಅಸೂಯೆಪಡುವುದರಿಂದಾಗಲಿ, ದ್ವೇಷ ಸಾಧಿಸುವುದರಿಂದಾಗಲಿ ಯಾವುದೇ ಪ್ರಯೋಜನವಿಲ್ಲ. ಅದು ವ್ಯರ್ಥ ಪ್ರಯತ್ನ. ಯಾವುದೋ ಸಣ್ಣ ಕಾರಣಕ್ಕಾಗಿ ಅಥವಾ ಅಲ್ಪಾವಧಿಯ ವಿಷಯಕ್ಕಾಗಿ ದ್ವೇಷ ಕಟ್ಟಿಕೊಳ್ಳಬೇಡಿ ಎಂಬ ನೀತಿಯನ್ನು ಈ ಗಾದೆ ತಿಳಿಸುತ್ತದೆ.